ಒಮ್ಮೆಯಾದರೂ ಅವಳ ಪಾದ ಹಿಡಿದು ನೋಡಬೇಕು ನಾನು. ಹೆಜ್ಜೆ ಗುರುತು ಮೂಡಿಸಿದ ಆ ಪುಣ್ಯವಂತೆಯ ನನ್ನ ಪಾಲಾಗದ ಪುಣ್ಯ ಅವಳಲ್ಲಿ ಏನಿತ್ತು ಎಂಬುದನ್ನು. ಹೃದಯ ತುಂಬಿ ಗಂಟಲಲ್ಲಿ ನಾದ ಹೊರಡದಾಗ, ಮೌನ ಶೂನ್ಯವಾದರೂ ನೀನು ನನ್ನನ್ನೇ ಬಯಸುವಾಗ.
I know ನೀವು ಬಹಳಷ್ಟು ಬರವಣಿಗೆಗಳಲ್ಲಿ ತೊಡ್ಕೊಂಡಿದ್ದೀರ ನಿಮ್ಮನ್ನ ನೀವು. ಸೊ ನೀವು ಹೇಳಿದ್ರೆ 6th standard ಅಲ್ಲಿ ನನಗೆ ಸಖತ್ ಇಂಟ್ರೆಸ್ಟ್ ಬಂತು ಅಂದ್ರೆ ಯಾವ ಕಾರಣಕ್ಕೂ ಮತ್ತು ನಿಮ್ಮ ಸ್ಫೂರ್ತಿ ಯಾರು?
ಸಾಮಾನ್ಯವಾಗಿ ನನ್ಗೆ ಯಾವಾಗ ಕವಿ ಆಗ್ತಾರೆ ಅಂದ್ರೆ ಅವ್ರಿಗೆ ತುಂಬಾ ನೋವುಗಳಾದಾಗ್ಲೇನೆ ಯಾರೇ ಆದ್ರೂ ಕವಿಗಳಾಗೋದು.
ಸ್ಫೂರ್ತಿ ಅವರೇ, ನೀವು ಬಹಳಷ್ಟು ಬರವಣಿಗೆಯಲ್ಲಿ ನಿಮ್ಮನ್ನ ನೀವು ತೊಡಸ್ಕೊಂಡಿದ್ರ ಅಂತ ಹೇಳಿದ್ರೆ, ಸೊ ಯಾವೆಲ್ಲ ಪ್ರಶಸ್ತಿಗಳು ಇಲ್ಲಿವರೆಗೂ ಕೂಡ ಬಂದಿದೆ?
ನನ್ಗೆ 9 ಪ್ರಶಸ್ತಿಗಳಾಗಿದೆ ಇಲ್ಲಿವರೆಗೂ. ಅದ್ರಲ್ಲಿ ನಂಗೆ ಕರ್ನಾಟಕ ಕವಿರತ್ನ ಪ್ರಶಸ್ತಿ ಅದು ತುಂಬಾ ಇಷ್ಟ ಆಯ್ತು.
ನಮಸ್ಕಾರ ಕರ್ನಾಟಕ. ಇವತ್ತು ನನ್ನೊಟ್ಟಿಗೆ ಒಬ್ರು ಸ್ಪೆಷಲ್ ಪರ್ಸನ್ ಇದ್ದಾರೆ. ಯುವ ಕವಿ, ಬಹಳಷ್ಟು ಕಾವ್ಯಗಳನ್ನ ಬರ್ದಿದ್ದಾರೆ, ಕವನಗಳನ್ನ ಬರ್ದಿದ್ದಾರೆ, ಅದಷ್ಟೇ ಅಲ್ಲ ಬುಕ್ ಕೂಡ ಬರ್ದಿದ್ದಾರೆ. ಸೊ ಈ ರೀತಿಯಾಗಿ ಅವರ ಸಂಪೂರ್ಣ ಜೀವನವನ್ನೇ ಒಂದ್ ರೀತಿಯಾಗಿ ಕಾವ್ಯ ಕವನಗಳ ಮಧ್ಯೆ ಸಿಗಾಕೊಂಡು ಬಹಳಷ್ಟು ಬರವಣಿಗೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ತಮ್ಮನ್ನ ತಾವು. ಮತ್ತು ಅಷ್ಟೇ ಅಲ್ಲ, ಅವರ ಒಂದು ಬರವಣಿಗೆಗೆ ಸಾಕಷ್ಟು ಪ್ರಶಸ್ತಿಗಳನ್ನ ಕೂಡ ಪಡ್ಕೊಂಡಿದ್ದಾರೆ. ಸೊ ಆ ವ್ಯಕ್ತಿ ಬೇರೆ ಯಾರು ಅಲ್ಲ, Hassan ದ ಹುಡುಗಿ ಸ್ಫೂರ್ತಿ SR ಅವರು ನನ್ನೊಟ್ಟಿಗೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸ್ಫೂರ್ತಿ, ನಮಸ್ತೆ. ಈಗ್ಲೇ ಒಂದು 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 ದೊಡ್ಡ ಮಟ್ಟದ ಪ್ರಶಸ್ತಿಗಳನ್ನ ಕೂಡ ಪಡ್ಕೊಳ್ತಾ ಇದ್ದೀರಾ, ಬಹಳಷ್ಟು ಕಾವ್ಯಗಳನ್ನ ಬರ್ದಿದ್ದೀರಾ, ಕವನಗಳನ್ನ ಬರ್ದಿದ್ದೀರಾ. ಸೊ Hassan ದ ಹುಡುಗಿ ಕೂಡ ನೀವು. ಸೊ ಯಾವಾಗಿಂದ ಈ ಜರ್ನಿ ಸ್ಟಾರ್ಟ್ ಆಗಿತ್ತು?
ನನ್ಗೆ ನನ್ 5th 6th standard ಇದ್ದಾಗ್ಲಿಂದಾನು ನಾನು ಸ್ಟಾರ್ಟ್ ಮಾಡಿದೆ ಕವಿತೆ ಕವನಗಳನ್ನ ಬರೆಯೋದು. ಅಂದ್ರೆ ನನ್ ಬಾಲ್ಯ ಅಷ್ಟು ಚೆನ್ನಾಗಿರ್ಲಿಲ್ಲ. ಅವಾಗ್ಲಿಂದಾನೇ ನನ್ಗೆ ಈ ಕಾವ್ಯ ಕವಿತೆ ಅನ್ನೋದು ಅವಾಗ್ಲಿಂದಾನೇ ಬಂತು ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಅವಾಗ್ಲಿಂದಾನೇ ಸ್ಟಾರ್ಟ್ ಮಾಡಿದ್ರಿ. ಓಕೆ, ಮತ್ತೆ ಈಗ ಬಾಲ್ಯಕ್ಕೆ ಹೋಗೋ ಆಸೆ ಇದೆಯಾ?
ಖಂಡಿತ ಇಲ್ಲ. ಯಾಕಂದ್ರೆ ಎಲ್ರಿಗೂ ಒಳ್ಳೆ ಘಟನೆಗಳಿರುತ್ತೆ ಬಾಲ್ಯದಲ್ಲಿ. ನನಗೆ ಬರೀ ಕಂಪ್ಯಾರಿಸನ್, ಅವ್ರ ತರ ನೀನ್ ಯಾಕೆ ಓದ್ತಾ ಇಲ್ಲ, ಯಾವ್ದೋ ಒಂದ್ ಇಷ್ಟ ಪಡ್ತಿದ್ದೆ, ಅದನ್ನ ಎಷ್ಟೋ ಸರಿ ನನ್ನ ಹತ್ರ ದುಡ್ಡಿಲ್ದೇ ಇರೋದ್ರಿಂದ ತಗೊಳಕ್ ಆಗ್ತಿರ್ಲಿಲ್ಲ. ಅದೆಲ್ಲ ನೋಡ್ತಾ ಇದ್ರೆ ಎಷ್ಟೋ ಸರಿ ಸ್ಕೂಲಲ್ಲಿ ಹೋಮ್ವರ್ಕ್ ಮಾಡಿಲ್ಲ ಅಂತ ಬರೀ ಹೊಡಿತಾ ಇದ್ದಿದ್ದು, ಆಮೇಲೆ ಏನಾದ್ರು ಚೆನ್ನಾಗ್ ಓದ್ಲಿಲ್ಲ ಅಂದ್ರೆ ಹೊಡಿತಿದ್ದಿದ್ದು. ಬಟ್ ಈಗಿರೋ ಲೈಫಲ್ಲಿ ನನ್ಗೆ ಏನಾದ್ರು ಇಷ್ಟ ಆದ್ರೆ ನಾನೇ ದುಡ್ದಿ ತಗೋಬೋದು ಅನ್ನೋ ತರ ಒಂದ್ ಏಜ್ ಇದೆ ಈಗ. ನಾನ್ ಮತ್ತೆ ಬಾಲ್ಯಕ್ಕೆ ಹೋಗೋದಿಕ್ ಇಷ್ಟ ಪಡಲ್ಲ. ಈಗಾದ್ರೆ ನಾನೇ ದುಡ್ದು ನಾನು ಇಷ್ಟಪಟ್ಟಿದ್ ತಗೋಬೋದಲ್ವಾ, ಹಂಗಾಗಿ ನಂಗೆ ಈಗ್ಲೇ ಇಷ್ಟ.
ಮನೇಲೆಲ್ಲ ಸಪೋರ್ಟ್ ಇತ್ತಾ ನಿಮ್ಮ ಬರವಣಿಗೆಗೆಲ್ಲ?
ಅಷ್ಟೊಂದೇನ್ ಸಪೋರ್ಟ್ ಇಲ್ಲ. ಅಂದ್ರೆ ಇದೆಲ್ಲ ಏನ್ ಮಾಡೋದಿಕ್ಕೆ, ಇದ್ರಿಂದ ಏನ್ ಮಾಡ್ಬೋದು, ಓದು ಅಂದ್ರೆ ಅವಾಗ್ಲೂನು ಅಷ್ಟೇ ನಾನ್ ತುಂಬಾ ಬೈಸ್ಕೊತಾ ಇದ್ದಿದ್ದೆಲ್ಲ ಓದೋದಿಲ್ಲ ಅಂತ ಯಾಕೆ ಅಂತ. ಈಗ್ಲೂನು ಅಷ್ಟೇ ಅವ್ರು ಹೇಳೋದು, ಓದೋದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡು ಬೇರೆ ಎಲ್ಲದಕ್ಕಿಂತ ಅಂತ ಜಾಸ್ತಿ ಈಗ್ಲೂ ಅದನ್ನೇ ಜಾಸ್ತಿ.
ಅಂದ್ರೆ ಯೂಶಲಿ ಅಪ್ಪ ಅಮ್ಮ ಅಂದ್ರೇನೆ ಹಂಗೆ, ಫಸ್ಟ್ ಎಜುಕೇಶನ್ ಆಮೇಲೆ ಬೇರೆ ಎಲ್ಲ ಅನ್ನೋ ತರನು ಕೂಡ ಇರತ್ತೆ. ಸೊ ನಾ ಫ್ರೆಂಡ್ಸ್ ಬಗ್ಗೆ ಕೇಳಲೇಬೇಕು ನಾನು. ಫ್ರೆಂಡ್ಸ್ ಎಲ್ಲ ಹೇಗಿದ್ದಾರೆ?
ನಂಗೆ ನಿಜವಾಗಿ ಹೇಳ್ಬೇಕಂದ್ರೆ ಸಾಮಾನ್ಯ ಫ್ರೆಂಡ್ಸ್ ಅಂದ್ರೆ ಕಷ್ಟಕ್ಕಾಗೋರು ಅನ್ನೋ ತರ ಕಾನ್ಸೆಪ್ಟ್ ಬಂದ್ಬಿಡುತ್ತೆ. ನನ್ ಕಷ್ಟಕ್ಕಾದವ್ರು ಅಂತ ನನ್ಗೆ ಯಾರು ಇಲ್ಲ.
ನನ್ ಫ್ರೆಂಡ್ಸ್ಗಳೆಲ್ಲ ನೀನ್ ಯಾಕೆ ಒಂದೇ ತರ ಸ್ಲಿಪ್ಪರ್ ಹಾಕೊಂಡ್ ಬರ್ತೀಯಾ, ನೀನ್ ಯಾಕೆ ಒಂದೇ ತರ ಬಟ್ಟೆ ಹಾಕ ಬರ್ತೀಯಾ, ಆ ತರ ಕೇಳೋ ಫ್ರೆಂಡ್ಸ್ ಇದ್ರು ಒಟ್ಟು ನನ್ನನ್ನ ಅರ್ಥ ಮಾಡ್ಕೊಳ್ಳೋ ಅಂತ ಫ್ರೆಂಡ್ಸ್ ಯಾರು ಇರ್ಲಿಲ್ಲ. ಅವಾಗೆಲ್ಲ ನಾನ್ ಏನ್ ಮಾಡ್ತಿದ್ದಪ್ಪ ಅಂದ್ರೆ ಎಲ್ರಿಗೂನು ಏನಪ್ಪಾ ಅಂದ್ರೆ ಸ್ವಲ್ಪ ಫೇಶಿಯಲಿ ಚೆನ್ನಾಗಿರೋರೆಲ್ಲ ಜಾಸ್ತಿ ಫ್ರೆಂಡ್ ಮಾಡ್ಕೋತಾರೆ. ಸ್ವಲ್ಪ ನಾನು ಅವಾಗೆಲ್ಲ ಬ್ಲಾಕ್ ಇದ್ದಿದ್ರಿಂದ ಅದ್ರಿಂದಾನು ಸ್ವಲ್ಪ ದೂರ ಉಳಿದ್ಬಿಟ್ಟೆ.
ಅಂದ್ರೆ ನಿಮ್ಗೆ ನೀವು ಕಪ್ಪಗಿರೋ ಅಂತದ್ದ ನಿಮ್ಗೆ ಎಲ್ಲೋ ಬೇಜಾರಾಗ್ತಿತ್ತ? ಅದರಿಂದ ನಿಮ್ಗೆ ನೋವುಗಳಾಗಿದ್ಯಾ?
ಅಂದ್ರೆ ಅವತ್ತೇನೆ ನನಗೆ ಸಮಾಜ ಹೇಳ್ಬಿಟ್ಟಿದ್ರೆ ಇಲ್ಲಿ ವೈಟುಗ್ ಯಾರಿರ್ತಾರೆ, ಬ್ಯೂಟಿಫುಲ್ ಆಗಿ ಯಾರಿರ್ತಾರೆ ಅವ್ರಿಗ್ ಬೆಲೆ ಕೊಡ್ತಾರೆ ಅಂತ. ನಾನು ಯಾವ ತರ ಬ್ಯೂಟಿಫುಲ್ ಆಗಿರೋದು, ಯಾವ ತರ ಫೇಶಿಯಲಿ ಚೆನ್ನಾಗಿರ್ಬೇಕು ಅಂತ ನಾನು ಸಾಕಷ್ಟು ಪ್ರಯತ್ನ ಮಾಡ್ತಿದ್ದೆ. ಬಟ್ ಸಮಾಜ ನಂಗೆ ಹೇಳ್ಕೊಟ್ಟಿದ್ದೇನಪ್ಪಾ ಅಂದ್ರೆ ಯಾರ ಆರ್ಟ್ ತುಂಬಾ ಒಳ್ಳೇದಾಗಿರುತ್ತೆ, ಯಾರ್ ಕ್ಯಾರೆಕ್ಟರ್ ತುಂಬಾ ಒಳ್ಳೇದಾಗಿರುತ್ತೆ ಅವ್ರಿಗೆ ತುಂಬಾ ಬೆಲೆ ಕೊಡ್ತಾರೆ ಅಂತ. ಬಟ್ ಈಗಿನ ಸೊಸೈಟಿ ಹಂಗಿಲ್ಲ, ಜಾಸ್ತಿ ಸೌಂದರ್ಯಕ್ಕೇನೆ ಬೆಲೆ ಕೊಡೋದ್ ಜಾಸ್ತಿ.
ಸೊ ನಿಮ್ಗೆ ಅದು ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ?
ತುಂಬಾ ಆಗಿದೆ.
ಸೊ ಹಾಗಾಗಿನೇ ನೀವು ಫ್ರೆಂಡ್ಸ್ ಗಳಿಂದ ಸ್ವಲ್ಪ ದೂರ ಇದ್ದೀರಾ ಅಂತ.
ಹೌದು.
ಇನ್ನು ನೀವು ಬಹಳಷ್ಟು ಬರವಣಿಗೆಗಳಲ್ಲಿ ತೊಡ್ಕೊಂಡಿದ್ದೀರಾ ನಿಮ್ಮನ್ನ ನೀವು. ಸೊ ನೀವ್ ಹೇಳಿದ್ರೆ 6th standard ಅಲ್ಲಿ ನನಗೆ ಸಖತ್ ಇಂಟ್ರೆಸ್ಟ್ ಬಂತು ಅಂದ್ರೆ ಯಾವ ಕಾರಣಕ್ಕೆ ಬಂದಿದ್ದು ಮತ್ತು ನಿಮ್ಮ ಸ್ಫೂರ್ತಿ ಯಾರು?
ಸಾಮಾನ್ಯವಾಗಿ ನನ್ಗೆ ಯಾವಾಗ ಕವಿ ಆಗ್ತಾರೆ ಅಂದ್ರೆ ಅವ್ರಿಗೆ ತುಂಬಾ ನೋವುಗಳಾದಾಗ್ಲೇನೆ ಯಾರೇ ಆದ್ರೂನು ಕವಿಗಳಾಗೋದು. ಯಾವಾಗ ನಮ್ಮಮ್ಮ ನನ್ಗೆ ಯಾವ ತರ ಕಾನ್ಸೆಪ್ಟ್ ತುಂಬಿಟ್ಟಿದ್ರು ಅಂದ್ರೆ ನಮ್ಗೆ ಫ್ಯಾಮಿಲಿನೂ ಸ್ವಲ್ಪ ಅದು ಇದು ಇಶ್ಯೂಸ್ ಇತ್ತು. ಅವಾಗ್ಲಿಂದ ಏನ್ ಹೇಳಿದ್ರು ಅಂದ್ರೆ ಯಾರ ಹತ್ರನೂ ಪ್ರಾಬ್ಲಮ್ಸ್ ಹೇಳ್ಬೇಡ, ಯಾಕಂದ್ರೆ ಅವ್ರು ನಿನ್ನನ್ನ ಎಲ್ಲಾದ್ರೂ ಮಿಸ್ಗೈಡ್ ಮಾಡ್ತಾರೆ, ಅಥವಾ ನಿನ್ ಬಗ್ಗೆ ಕೆಟ್ಟದಾಗ ಹೇಳ್ಬಿಡ್ತಾರೆ, ಅಥವಾ ನಮ್ ಮನೆ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ. ಅವಾಗ್ಲಿಂದ ನಂಗೆ ಸ್ವಲ್ಪ ಭಯ ಇದ್ದಿದ್ರಿಂದ ನಾನು ಹೇಳ್ತಾ ಇರ್ಲಿಲ್ಲ ಯಾರಿಗೂನು. ಅದ್ ನನ್ನ ಒಳಗಡೆನೆ ತುಂಬಿ ತುಂಬಿ ಜಾಸ್ತಿ ಹಿಂಸೆ ಆದಾಗ ಆ ಭಾವನೆಗಳು ಪದ ಆಗಿ ಬರ್ತಿದ್ವು ಅಷ್ಟೇ.
ಸೊ ಲೈಫ್ ಅಲ್ಲಿ ಯಾವಾಗ ಎಕ್ಸ್ಪೀರಿಯನ್ಸ್ ಆಗುತ್ತೆ ಆಟೋಮೆಟಿಕ್ ಆಗಿ ಎಕ್ಸ್ಪೀರಿಯನ್ಸ್ ಎಲ್ಲ ಪೆನ್ ಅಲ್ಲಿ ಪೇಪರ್ ಮೇಲೆ ಇಳಿಯುತ್ತೆ ಅಂತ
ಯಾರಿಗೂ ಹೇಳಕ್ ಆಗಲ್ಲ ಅಲ್ವಾ, ಆ ತರನಾದ್ರೂ ಹೊರ್ಗ್ ಹಾಕ್ಲೇಬೇಕು ಪದನ.
ಸೊ ಅವಾಗ ಬರೆಯವಣಿಗೆನ ಸ್ಟಾರ್ಟ್ ಮಾಡಿದ್ವು ನೀವು. ಓಕೆ, ಅಂದ್ರೆ ಫಸ್ಟ್ ಬರ್ದಿದ್ದು ಕಾವ್ಯ ಏನಾದ್ರು ನೆನ್ಪಿದ್ಯಾ ಅಥವಾ ಕವನ ಅಥವಾ ಏನ್ ಬರ್ದಿದ್ರಿ ನೀವು ಸ್ಟಾರ್ಟಿಂಗ್ ಫಸ್ಟ್ ಬರಿಬೇಕಿತ್ತು?
ಸಮಾಜದಲ್ಲಿ ನನ್ ಮುಂದೆ ಬೇರೆ ಯಾರಿಗ್ ನೋವಾದ್ರೂನು ಈ ಕವಿಗಳಿಗೆ ಏನಪ್ಪಾ ಅಂತ ಅಂದ್ರೆ ಅವರು ಜಾಗದಲ್ಲಿ ನಿಂತ್ಕೊಂಡ್ ನೋಡ್ತಾರೆ. ಈಗ ಯಾರೋ ದಾರಿಲ್ ಹೋಗ್ತಿರೋರ್ಗೆ ನೋವಾಗ್ತಂದ್ರೆ ಅದ್ ಬೇರೆ ಯಾರೋ ಅಲ್ಲ, ನಾನೇ ಆಗಿದ್ರೆ ನನ್ಗೆ ಹೆಂಗಿತ್ತು ಅಂತ ನೋಡೋದ್ರಿಂದ ಅದ್ ತುಂಬಾ ಎಕ್ಸ್ಪ್ರೆಸ್ ಮಾಡಕ್ಕೆ ಗೊತ್ತಾಗುತ್ತೆ ಅವ್ರಿಗೆ. ಯಾವ ಕಡೆ ಹೋದ್ರುನು ಈ ತರದೊಂದ್ ಇದ್ದೇ ಇರುತ್ತಲ್ವಾ, ಹಂಗಾಗಿ ಯಾವ್ದು ಅಂತ
ನೆನ್ಪಿಲ್ಲ. ಓಕೆ, ಸೊ ಇಲ್ಲಿವರೆಗೂ ಯಾವೆಲ್ಲ ಬುಕ್ಸ್ ಬರ್ದಿದ್ದೀರಾ ಅಥವಾ ಎಷ್ಟು ಕಾವ್ಯಗಳನ್ನ ಬರ್ದಿದ್ದೀರಾ?
ಕವಿತೆಗಳ್ದು ಒಂದು ಆಲ್ರೆಡಿ ನಂದು ಬುಕ್ಸ್ ಎಲ್ಲ ಪ್ರಿಪೇರ್ ಮಾಡಿದೀನಿ. ಸ್ವಲ್ಪ ಇನ್ನುಡಿ ಮುನ್ನುಡಿ ಬರಿಬೇಕು. ನನ್ಗೆ ಏನಪ್ಪಾ ಅಂದ್ರೆ ಅಪ್ಪ ಅಮ್ಮನ್ ದುಡ್ಡಲ್ಲಿ ಮಾಡೋದಕ್ಕಿಂತ ನಾನೇ ದುಡಿಬೇಕಿದ್ರೆ ನನ್ ಸ್ವಂತ ದುಡ್ಡು ಹಾಕಿ ಪಬ್ಲಿಷ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಲ್ಲೇನೆ ನಿಲ್ಸಿದೀನಿ. ಆಮೇಲೆ ಒಂದ್ ಈ ಬುಕ್ ಮಾಡ್ದೆ ನಂಗೆ, ಜರ್ನಿ ಟು the divine ಅಂತ. ಸ್ವಲ್ಪ ನಂಗೆ ಜಾಸ್ತಿ ಸ್ಪಿರಿಚುವಾಲಿಟಿಲಿ ಇರೋದ್ರಿಂದ ನಾನು ಜಾಸ್ತಿ ಅದ್ರ ಬಗ್ಗೆ ಬರೀತೀನಿ.
ಇನ್ನು ನಿಮ್ಮ ಪ್ರಕಾರ ದೇವರು ಅಂದ್ರೆ ಏನು?
ಅಂದ್ರೆ ನಾನು ಯಾರ ಹತ್ರನಾದ್ರೂ ಚಿಕ್ಕ ಹುಡ್ಗಿಯಿಂದ ನಾನು ಯಾರ ಹತ್ರನೂ ಯಾವುದನ್ನು ಎಕ್ಸ್ಪ್ಲೈನ್ ಮಾಡ್ತಿರ್ಲಿಲ್ಲ ಅಂತ ಹೇಳಿದ್ನಲ್ಲ, ಮಿಸ್ ಆಗಿ ಬೇರೆ ಯಾರ ಹತ್ರನಾದ್ರೂ ನಾನು ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ರೆ ಅವ್ರು ನನ್ನನ್ನು ಎಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದ್ರು ಅಥವಾ ನನ್ನ ಬಗ್ಗೆ ಯಾವ ಥರ ಮಾತಾಡ್ತಿದ್ರೋ ಗೊತ್ತಿಲ್ಲ. ಬಟ್ ನಾನು ದೇವ್ರ ಹತ್ರ ಹೇಳಿದ್ದಿಂದ ದೇವ್ರು ನಾನು ಯಾವತ್ತೂ ಜಡ್ಜ್ ಮಾಡಲಿಲ್ಲ. ಒಂದ್ಸರಿ ಅವನಿಗೆ ಸರೆಂಡರ್ ಆಗ್ಬಿಡ್ಬೇಕಷ್ಟೇ. ನಾನು ಆಯ್ತು, ನಾನು ಇದನ್ನ ತಪ್ಪು ಮಾಡ್ಬಿಟ್ಟಿದ್ದೀನಿ, ನಾನು ನಿನಗೆ ಸರೆಂಡರ್ ಆಗ್ಬಿಟ್ಟಿದ್ದೀನಿ, ಕ್ಷಮಿಸ್ಬಿಡು, ನೆಕ್ಸ್ಟ್ ಸರಿಯಿಂದ ಮಾಡಲ್ಲ. ಅಲ್ಲಿವರೆಗೂ ಅವ್ನು ನನಗೆ ಎಕ್ಸ್ಪೀರಿಯನ್ಸ್ ಮಾಡಿಸ್ತಿರ್ತಾನೆ ಆ ಘಟನೆನ. ನಾನು ಎಲ್ಲಿವರೆಗೂ ಸರೆಂಡರ್ ಆಗಲ್ವೋ, ಎಲ್ಲಿವರೆಗೂ ಕಲಿಯಲ್ವೋ ಅಲ್ಲಿವರೆಗೂ. ಅದನ್ನೇ ಹೇಳೋದು, ಪಂಡಿತರಾಗಬಾರ್ದು. ಪಂಡಿತರಂತ ಅಂದ್ರೆ ಹೇಳ್ತಾರೆ ಅಷ್ಟೇ, ಹಿಂಗ್ ಹಿಂಗ್ ಮಾಡು, ಹಿಂಗ್ ಹಿಂಗ್ ಮಾಡು. ಆದ್ರೆ ಸಾಧಕರಾಗ್ಬೇಕಂತೆ. ಅಂದ್ರೆ ಸಾಧಕರಂದ್ರೆ ನೀರಲ್ಲಿ ಈಜು ಅಂತ ಹೇಳೋನು ಪಂಡಿತ, ಸಾಧಕ ಅಂದ್ರೆ ನೀರಲ್ಲೇ ಬಿದ್ದು ಈಜೋನು. ದೇವರು ನಮ್ಮನ್ನ ಈಜಿಸ್ತಾನೆ, ಸಾಧಕ ಮಾಡ್ತಾನೆ ನಮ್ಮನ್ನ.
ನೀವು ಹೇಳಿದ್ರಿ ಆಗ್ಲೇ ತುಂಬಾ ಸ್ಪಿರಿಚುವಲ್ ಇದ್ದೀರಾ ನೀವು, ಅಂದ್ರೆ ಬುಕ್ ಕೂಡ ಬರ್ದಿದ್ದೀರಾ. ಸೊ ಹಾಗಾಗಿ ಕೇಳ್ತಾ ಇದೀನಿ, ಭಗವದ್ಗೀತೆ ಓದಿದ್ದೀರಾ?
ಹೌದು, ಓದಿದ್ದೀನಿ. ನಾನು ಇಸ್ಕಾನ್ ಇಂದ ನಾನು ಓದಿದ್ದು, ಸರ್ಟಿಫಿಕೇಟು ಇದೆ ಅದ್ರದ್ದು.
ಓಕೆ, ಸೊ ಅದ್ರಲ್ಲಿ ಇರುವಂತ ನಿಮ್ಗೆ ಫೇವ್ರೆಟ್ ಟಾಪಿಕ್ ಅಥವಾ ಆ ಸಾಲು ನನಗೆ ಬಹಳಷ್ಟು ಒಂದು ಖುಷಿ ಕೊಡ್ತು ಅಥವಾ ನಂಗೆ ಆ ಬಹಳಷ್ಟು ಇಷ್ಟ ಅನ್ನೋ ಒಂದು ಸಾಲು ಏನಾದ್ರು ಇದೆಯಾ?
ಹೌದು, ಭಗವದ್ಗೀತೆಯಲ್ಲಿ ಯಾವ ತರ ಅಂದ್ರೆ ಅದು ಓದಿದಷ್ಟು ವಿಶಾಲವಾದಂತಹ ಜ್ಞಾನನ ಅದು ಭಗವದ್ಗೀತೆ ತಿಳಿಸುತ್ತೆ. ಅದರಲ್ಲಿ ನಂಗೆ ತುಂಬಾ ಫೇವ್ರೆಟ್ ಯಾವ್ದಪ್ಪ ಅಂತ ಅಂದ್ರೆ, ತುಂಬಾ ಜನ ನಮ್ಮೂರಲ್ಲಿ ಅಥವಾ ಬೇರೆ ಕಡೆ ಎಲ್ಲ ಯಾಕೆ ದೇವರು ಕೆಟ್ಟವ್ರಿಗೆ ಶಿಕ್ಷೆ ಕೊಡಲ್ಲ, ಯಾಕೆ ಅವ್ರನ್ನ ಹಿಂಸಿಸಲ್ಲ, ಯಾಕೆ ಅವ್ರನ್ನ ಸಾಯಿಸಲ್ಲ ಅಂದ್ರೆ, ಈಗ ಯಾರನ್ನೋ ಒಬ್ರನ್ನ ಕೊಲೆ ಮಾಡಿದಾನೆ ಅಂದ್ರೆ ಅವನ್ನ ದೇವ್ರು ಯಾಕೆ ಕೊಲೆ ಮಾಡಿರೋನ್ನ ಸಾಯಿಸ್ತಿಲ್ಲ ಅನ್ನೋದು ಎಲ್ರದ್ದು ಪ್ರಶ್ನೆ ಆಗಿರುತ್ತೆ. ಆದ್ರೆ ನಿಜವಾಗ್ಲೂ ಭಗವದ್ಗೀತೆಯಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ, ಭಗವಂತ ಹೇಳ್ತಾರೆ, ಶ್ರೀಕೃಷ್ಣ ಹೇಳೋದು, ನಾನು ನಿಮ್ಮ ಆತ್ಮ ಸಾಕ್ಷಿಯಾಗಿ ನಿಮ್ಮ ಒಳಗಡೆನೆ ಇರ್ತೇನೆ. ನಾನ್ ನಿಮ್ಮ ಅಮ್ಮನ್ ತರ, ನಿಮ್ಮಮ್ಮ ನಿಮ್ಮನ್ನ ಯಾವ ತರ ಪ್ರೀತಿ ಕೊಡ್ತಾಳೋ ನಾನು ನಿಮ್ಮ ಒಳಗಡೆ ಅದೇ ತರ ಪ್ರೀತಿ ಕೊಟ್ಟು ಇರ್ತೀನಿ. ನಾನು ನಿಮ್ಮನ್ನ ನಿಮ್ಮ ಅಮ್ಮನ ಥರನೇ ಪೋಷಣೆ ಮಾಡ್ತೀನಿ. ನಿಮ್ಮಮ್ಮ ನಿಮ್ಗೆ ಯಾವ ತರ ಬಿದ್ರೆ ನೋವಾಗುತ್ತೋ ನನಗೂ ಅಷ್ಟೇ ನಿಮ್ಗೆ ಬಿದ್ರೆ ನೋವಾಗುತ್ತೆ. ನೀವು ಯಾವಾಗಾದ್ರೂ ಬೇಕಿದ್ರೆ ನೋಡಿ, ಯೋಚನೆ ಮಾಡಿ, ನೀವು ತಪ್ಪು ಮಾಡ್ಬೇಕಿದ್ರೆ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಹೇಳ್ತಾ ಇರುತ್ತೆ, ಇಲ್ಲ ಇದು ತಪ್ಪು ಮಾಡ್ತಿದ್ಯಾ, ಸ್ವಲ್ಪ ಬೇಡ, ಮಾಡ್ಬೇಡ ಮಾಡ್ಬೇಡ ಅಂತ ಸ್ವಲ್ಪ ಎಳ್ದಾಡ್ತಾ ಇರುತ್ತೆ ನಿಮ್ಗೆ. ಆದ್ರೂನು ನೀನ್ ಆತ್ಮಸಾಕ್ಷಿಯಾಗಿ ನೀನ್ ಒಳಗಡೆನೆ ನಾನಿದ್ದು ನಾನು ನಿನ್ಗೆ ಹೇಳ್ತಿರ್ತೀನಿ, ಆದ್ರೂನು ನೀನ್ ತಪ್ಪು ಮಾಡ್ತೀಯಾ. ಈಗ ನಿಮ್ಮಮ್ಮನೇ ಆಗಿದ್ರೆ ನೀನ್ ಕೊಲೆ ಮಾಡಿದ್ಯಾ ಅಂದ ತಕ್ಷಣ ನಿನ್ನನ್ನು ಸಾಯಿಸ್ಬಿಡ್ತಾಳ? ಇಲ್ಲ ಅಲ್ವಾ? ನಾನು ನಿಮ್ಮ ಅಮ್ಮನ ತರಾನೇ ಇಷ್ಟಪಡ್ಬೇಕಿದ್ರೆ ನಾನ್ ಹೆಂಗ್ ನೀನ್ ಸಾಯಿಸಕ್ಕಾಗುತ್ತೆ? ನಿನ್ನ ಆತ್ಮಸಾಕ್ಷಿಯಾಗಿ ಹೇಳ್ಬೋದು ಅಷ್ಟೇ ಅಂತ ಭಗವಂತ ಹೇಳ್ತಾನೆ. ಹೆಂಗಪ್ಪ ಅಂದ್ರೆ ಭಗವದ್ಗೀತೆ ನಾನು ಓದಿದ್ ಯಾವಾಗ ಅಂದ್ರೆ ಫುಲ್ ಎಲ್ಲ ಜೀವನದಲ್ಲಿ ಎಲ್ಲದೂ ಆಗಲ್ಲ, ಏನೂ ಆಗಲ್ಲ ಲೈಫು, ಇನ್ನೇನ್ ಮುಗ್ದೋಯ್ತು ಅಂತ ಅನ್ಕೊಂಡಾಗ ಭಗವದ್ಗೀತೆ ಅನ್ನೋದು ಒಂದು ಓದ್ಬಿಟ್ರೆ ಜೀವನಕ್ಕೆ ಒಂದಷ್ಟು ವಿಷಯಗಳು ತಿಳ್ಕೊಬೋದು.
ಸಾವಿಂದ ಮತ್ತೆ ಬರ್ಬೋದು. ಹೆಂಗೆ ಅರ್ಜುನ ತನ್ನ ಗಾಂಡೀವನ ಕೈ ಕೆಳಗ್ ಬಿಟ್ಟಿರ್ತಾನೋ ಅದೇ ತರ ತುಂಬಾ ಜನ ಅವ್ರ ಜೀವನನ ಬಿಟ್ಬಿಟ್ಟಿರ್ತಾರೆ, ಎಷ್ಟೋ ನೋವುಗಳಿಂದ, ಎಷ್ಟೋ ಬೇಜಾರುಗಳಿಂದ. ಅದೇ ನಾವು ಭಗವದ್ಗೀತೆನ ಓದಿದಾಗ ಮತ್ತೆ ಆ ಲೈಫಿಗೆ ಬರ್ಬೋದು, ಮತ್ತೇನೆ ಜೀವಿಸ್ಬೋದು.
ಸೊ ನೀವು ಅದೇ ರೀತಿಯಾಗಿ ಲೈಫಲ್ಲಿ ಕುಗ್ಗದಾಗ ಭಗವದ್ಗೀತೆನ ಕೈಲಿಟ್ಕೊಂಡ್ರ?
ಅಲ್ಲಿವರೆಗೂ ನಂಗೆ ಅದ್ರ ಬೆಲೆ ಗೊತ್ತಿರ್ಲಿಲ್ಲ. ತುಂಬಾ ಇನ್ನೇನ್ ಲೈಫಲ್ಲಿ ಇನ್ನೇನಿಲ್ಲ, ಸಾವೇ ಏನೋ ದೊಡ್ಡದು ಅನ್ನೋ ತರ ಮೈಂಡ್ ಸೆಟ್ ಬಂದಾಗ.
ಯಾಕೆ ಸ್ಫೂರ್ತಿ ಆ ಮೈಂಡ್ಗೆ ಹೋಗಿದ್ದು?
ಅಂದ್ರೆ ಈಗ ಸ್ವಲ್ಪ ನಾನು ಜಾಸ್ತಿ ಸೆನ್ಸಿಟಿವ್ ಇದ್ದಿದ್ರಿಂದ ಚಿಕ್ಕ ಚಿಕ್ಕ ವಿಷಯಗಳು ನನಗೆ ದೊಡ್ಡ ದೊಡ್ಡದಾಗೆ ಕಾಣಿಸ್ತಿದ್ದು. ಈಗೆಲ್ಲ ಹೇಳಿದ್ರೆ ಅದೊಂದು ಸಿಲ್ಲಿನಾ ಅಂತ ಅನ್ಸುತ್ತೆ. ಅಂದ್ರೆ ನನ್ಗೆ ಈ ತರ ಪ್ರೀತಿ ಪ್ರೇಮಗಳ ಆ ಥರ ಎಲ್ಲ ಇಲ್ಲ, ನಾನು ತುಂಬಾ ಹಿಂದೆ ಇದೀನಿ ಅದರಿಂದ ಎಲ್ಲ. ಸ್ವಲ್ಪ ನಂಗೆ ಫ್ಯಾಮಿಲಿ, ಓದೋದು, ನಂಗೆ ಅವಾಗ್ಲಿಂದನ ಅದ್ರಲ್ಲೇ ಇದ್ದೀನಿ. ಈಗ ಮನೇಲಿ ಯಾರು ದೊಡ್ಡ ಮಕ್ಳಿರ್ತಾರೆ ಅವ್ರಿಗೆ, ಅಂದ್ರೆ ಆ ಮನೆ ಜವಾಬ್ದಾರಿಲಿ ಅವ್ರದ್ದು ಒಂದ್ ಭಾಗ ಇರುತ್ತೆ. ಅಪ್ಪ ಅಮ್ಮಂಗೆ ಅವ್ರೇನು ಸಹಾಯ ಮಾಡ್ದಲೇ ಇರ್ಬೋದು ಹಣಕಾಸಲ್ಲಿ, ಆದ್ರೂನು ಅವ್ರಿಗೆ ಆ ಜವಾಬ್ದಾರಿ ಇರುತ್ತೆ.
ಸೊ ಇನ್ನು ನಿಮ್ಮ ಜೀವನದಲ್ಲಿ ತಿರುವು ಕೊಟ್ಟಂತ ಒಂದು ಘಟನೆ ಏನಾದ್ರೂ ಇದೆಯಾ?
ನನ್ಗೆ ಚಿಕ್ಕದ್ರಿಂದ ಇದು ತಿರುವಲ್ಲ ಇದು ತಿರುವಲ್ಲ ಅಂತ ಹೇಳಕ್ ಆಗದೇ ಇಲ್ಲ. ನನ್ಗೆ ಅವಾಗ್ಲಿಂದನೂ ತಿರುವಿದೆ. ಅದ್ರಲ್ಲಿ ಒಳ್ಳೆ ತಿರುವು ಅಂತ ಬಂದ್ರೆ ನನ್ಗೆ ನನ್ ಲೆಕ್ಚರರ್ಸ್ ಎಲ್ಲ ಕುಗ್ಗಿಸ್ಬಿಟ್ಟಿದ್ರು, ಟೀಚರ್ಸ್ ನಾನು ಹೈಸ್ಕೂಲಲ್ಲಿ ಇದ್ದಾಗ. ಇಲ್ಲ ಇವಳು ಸ್ವಲ್ಪ ಆವರೇಜ್ ಅಷ್ಟೇ ಅಂತ ಹೇಳ್ಬಿಟ್ಟು. ನನ್ಗೆ ನಾನು ಸ್ವಲ್ಪ kannada ಮೀಡಿಯಂ ಅಲ್ಲಿ ಓದಿದ್ರಿಂದ ನಂಗೆ ಆ ಟೈಮಲ್ಲಿ ಓದಕ್ ಅಷ್ಟು ಇಂಗ್ಲಿಷ್ ಬರ್ತಿರ್ಲಿಲ್ಲ. ಅವಾಗ ನಂಗೆ ಒಬ್ರು ಸರ್ ಇದ್ರು, ಅವರು kannada ಸರ್ CRG ಅಂತ ಅವ್ರು. ಬಟ್ ನನಗೆ ಗೊತ್ತಿತ್ತು ನಾನು ಸ್ವಲ್ಪ ದಡ್ಡಿ ಇದೀನಿ ಅಂತ. ಬಟ್ ಅವ್ರಿಗೆ ಏನಪ್ಪಾ ಅಂದ್ರೆ ಇಲ್ಲ ಇವಳು ಓದ್ತಾಳೆ ಚೆನ್ನಾಗಿ. ಅವ್ರು ಎಲ್ರೂನು ಅಷ್ಟೇ. ನಾನು ತಗೊಂಡೋಗಿ ತೋರಿಸ್ತಿದ್ದೀನಿ ನನ್ನ ಮ್ಯಾಥ್ಸ್ ಸರ್ಟಿಫಿಕೇಟ್ ಅಲ್ಲಿ, ಮಾರ್ಕ್ಸ್ ಸರ್ಟಿಫಿಕೇಟ್ ಅಲ್ಲಿ ನನಗೆ ಬರೀ 13 ಮಾರ್ಕ್ಸ್ ಏನೋ ಬಂದಿತ್ತು ಮ್ಯಾಥ್ಸ್ ಸಬ್ಜೆಕ್ಟ್ ಮಾತ್ರ. ಸರ್ ನನ್ಗೆ ಇಷ್ಟು ಬಂದಿದೆ ಸರ್ ಅಂತ ಅಂದ್ರೆ ಅವ್ರು ಏನಂತ ಹೇಳಿದ್ರು, ಅಲ್ಲ 21 ಮಾರ್ಕ್ಸ್ ಬಂದಿದ್ದು. ಅವ್ರು ಏನಂತ ಹೇಳಿದ್ರು ಅಂತ ಅಂದ್ರೆ, ಇಲ್ಲ ಅವ್ರದ್ದೇ ಏನೋ ತಪ್ಪಾಗಿದೆ, ನೀನ್ ಕರೆಕ್ಟಾಗೇ ಬರ್ದಿರ್ತೀಯ, ಅಷ್ಟು ನನಗೆ ಕಾನ್ಫಿಡೆನ್ಸ್. ಅದಾದ್ಮೇಲೆ ನಂಗೆ 92% ಬಂತು. ಅವರು ಅಷ್ಟು ನಂಬಿಕೆ ಇಟ್ಟಿದಾರಲ್ಲ, ನನ್ಗೆ ಓದ್ಲೇಬೇಕು ಅಂತ ಹೇಳಿ ತುಂಬಾ ಚೆನ್ನಾಗಿ ಕಷ್ಟಪಟ್ಟು ಓದ್ಬಿಟ್ಟು ಬರ್ದೆ. ಅಲ್ಲಿಂದ ನನ್ನ ಎಜುಕೇಶನು ಸ್ಟಡೀಸ್ ಎಲ್ಲ ಪ್ರೋಗ್ರೆಸ್ ಆಯ್ತು. ಕೆಟ್ಟು ಘಟನೆ ಅಂತ ಬಂದ್ರೆ, ಕೆಟ್ಟು ತಿರುವು ಅಂತ ಬಂದ್ರೆ, ನಮ್ ಚಿಕ್ಕಪ್ಪ ತೀರೋಗಿದ್ದು ನಂಗೆ ತುಂಬಾ ನೋವಾಯ್ತು. ಅಂದ್ರೆ ನಂಗೆ ನಂಬಿಕೆ ಇದ್ದಿದ್ದು, ತುಂಬಾ ಕನ್ಸುಗಳು ಕಟ್ಕೊಂಡಿದ್ದು ನಮ್ ಚಿಕ್ಕಪ್ಪನ ಮೇಲೆ. ಅವರು ಸಡನ್ ಆಗಿ ಇಲ್ಲ ಅಂತ ಅಂದಾಗ ನಂಗೆ ಯಾರಾದ್ರೂ ಒಬ್ಬ ವ್ಯಕ್ತಿ ಮೇಲೆ ನಾವು ತುಂಬಾ ಡಿಪೆಂಡೆನ್ಸ್ ಆಗಿದ್ದಾಗ ಆ ವ್ಯಕ್ತಿ ನಮ್ಮನ್ನ ಬಿಟ್ಟೋಗ್ಬಿಟ್ರೆ ತುಂಬಾ ನೋವಾಗುತ್ತೆ. ಅವಾಗ ಅದರಿಂದ ಹೊರಗ್ ಬರೋದು ಅಷ್ಟು ಹೇಳೋದ್ ಸುಲಭ, ಅದೇನ್ ದೊಡ್ಡದಲ್ಲ ಬಿಟ್ಬಿಡು ಅಂತ. ಬಟ್ ಅಲ್ಲಿರೋರ್ಗೆ ಅನುಭವಿಸ್ತಿರೋರ್ಗೆ ಅಷ್ಟ್ ಈಸಿ ಅಲ್ಲ ಅದು, ಬಿಡೋಕ್ಕಾಗಲ್ಲ.
ಓಕೆ, ಸೊ ಆದ್ರೂ ಕೂಡ ಧೈರ್ಯವಾಗಿದ್ದೀರಾ. ಆ ಸ್ಫೂರ್ತಿ ಯಾವ್ದಾದ್ರು ಒಂದು ಕವನ ಅಥವಾ ಕವಿತೆ ಹೇಳ್ಬಹುದಾ?
ಖಂಡಿತ ಹೇಳ್ತೀನಿ.
ಹಾ.
ಒಮ್ಮೆಯಾದರೂ ಅವಳ ಪಾದ ಹಿಡಿದು ನೋಡಬೇಕು ನಾನು, ಹೆಜ್ಜೆ ಗುರುತು ಮೂಡಿಸಿದ ಆ ಪುಣ್ಯವಂತೆಯ, ನನ್ನ ಪಾಲಾಗದ ಪುಣ್ಯ ಅವಳಲ್ಲಿ ಏನಿತ್ತು ಎಂಬುದನ್ನು.
ಹಾ, ಹುಡುಗರಿಗಂತೂ ಭಾಳ ಇಷ್ಟ ಆಗ್ಬಿಟ್ಟಿರತ್ತೆ ಇದು. ಬ್ಯೂಟಿಫುಲ್ ಆಗಿ ಹೇಳಿದ್ರಿ ಸ್ಫೂರ್ತಿ.
Thank you. ಹೃದಯ ತುಂಬಿ ಗಂಟಲಲ್ಲಿ ನಾದ ಹೊರಡದಾಗ, ಮೌನ ಶೂನ್ಯವಾದರೂ ನೀನು ನನ್ನನ್ನೇ ಬಯಸುವಾಗ, ಪ್ರೀತಿಯ ಸರಪಳಿ ನನ್ನ ಹೃದಯದಿಂದ ದಾಟುವಾಗ, ನೀನು ಉಸಿರಾಗಿ ನನ್ನತ್ತ ಕುಡಿನೋಟ ಸೋಸುವಾಗ, ನಿನ್ನ ನೋಡಲು ನಾಚಿಕೆ ಅಡ್ಡ ಬಂದಾಗ, ನನ್ನ ಆಸೆ ಕವನವಾದಾಗ, ನನ್ನ ಎದೆಯಲ್ಲಿ ಬಚ್ಚಿಟ್ಟುಕೊಂಡು ಪ್ರೀತಿಯಾದಾಗ, ಪದಗಳಲ್ಲಿ ತಿಳಿಸಲಾಗದಾಗ, ನಿನ್ನ ಕಣ್ಣೋಟ ಭಾಷೆಯಾದಾಗ, ನೀನೊಂದು ಕಲ್ಪವೃಕ್ಷವಾದಾಗ, ಬೇರೇನಿಲ್ಲ ಅದೇ ನಾನು ವಧುವಾದವಳು, ನಿನ್ನ ಪ್ರೀತಿಸಿದವಳು.
ವಾಹ್, ಎಷ್ಟು ಚೆನ್ನಾಗಿ ಹೇಳಿದ್ರಿ. ನೀವೇ ಬರ್ದಿರೋವಂಥದ್ದು ಭಾಳಷ್ಟು ಚೆನ್ನಾಗಿ ಬರ್ದಿದ್ದೀರ.
ಹೌದು, ನಾನೇ ಬರೆದಿದ್ದು.
ಒಂದು ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಮಾಡಿ ಬರ್ದಂಗಿದೆ.
ಹೌದು.
ಇನ್ನು ಸ್ಫೂರ್ತಿ, ನಾನು ಲಾಸ್ಟ್ ಕೇಳಲೇಬೇಕು, ನಿಮಗೆ ತುಂಬ ಖುಷಿ ಕೊಡುವಂಥ ವಿಚಾರ, ತುಂಬ ಬೇಜಾರು ಮಾಡುವಂಥ ವಿಚಾರ?
ತುಂಬ ಖುಷಿ ಕೊಡೋ ಅಂಥ ವಿಚಾರ ಅಂದರೆ ನಮ್ಮ ಮೈಂಡ್ಸೆಟ್ ಎಲ್ಲ ಹೆಂಗಪ್ಪ ಅಂತ ಅಂದರೆ, ತುಂಬ ದೊಡ್ಡದೇ ಆಗಬೇಕಂತ ಏನಿಲ್ಲ ಖುಷಿ ಪಡೋದಕ್ಕೆ.
ಹ್ಮ್
ಐಫೋನೇ ಸಿಕ್ಬಿಡಬೇಕು ಆ ಥರ ಏನಿಲ್ಲ.
ಹ್ಮ್
ನಮಗೆ ಒಂದು ಚಿಕ್ಕ ಮೊಬೈಲ್ ಆದ್ರೂ ನಮ್ಗೆ ಅಂದ್ಕೊಂಡಿರೋ ಅಂಥದ್ದು ಸಿಕ್ಕಿದ್ರೆ ಸಾಕು, ಸ್ಯಾಟಿಸ್ಫೈಡ್ ಆಗೋಗ್ಬಿಡ್ತೀವಿ ನಾವು.
ಹ್ಮ್ ಓಕೆ.
ಅದರಲ್ಲಿ ತುಂಬ ಖುಷಿ ಕೊಡೋ, ನಾನು ಚಿಕ್ಕ ಚಿಕ್ಕ ವಿಚಾರದಲ್ಲೇ ಜಾಸ್ತಿ ಖುಷಿ ಕೊಡೋಳು.
ಹ್ಮ್
ಆಕಾಶ ನೋಡಿದಾಗ, ಅದರಲ್ಲೂ ಚಂದ್ರನ ನೋಡಿದಾಗೆಲ್ಲ ತುಂಬ ಖುಷಿ ಆಗುತ್ತೆ ನಂಗೆ.
ಹ್ಮ್ ಹ್ಮ್ ಹ್ಮ್
ದಿನಾ ನೋಡ್ತೀನಿ. ನನಗೆ ಸ್ವಲ್ಪ ಗೌರಿ ಗಣೇಶದಲ್ಲಿ ನೋಡೋಂಗಿಲ್ಲ ಅಂತ ಹೇಳ್ತಾರಲ್ಲ, ಅವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ.
ಹ್ಮ್ ಹಾ, ಹೌದು. ಹಾಂ,
ಇನ್ನು ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ನಂಗೆ ತುಂಬ ಇಷ್ಟ. ಅದೆಲ್ಲ ನಂಗೆ ತುಂಬ ಇಷ್ಟ.
ಓಕೆ. ಚಿಕ್ಕ ಚಿಕ್ಕ ವಿಚಾರದಲ್ಲಿ ಖುಷಿ ಪಡ್ತೀರಾ.
ತುಂಬ ಖುಷಿ ಪಡ್ತೀನಿ.
ಇನ್ನು ಸ್ಫೂರ್ತಿಯವರ ಈ ಒಂದು ಬರವಣಿಗೆ ಜೀವನ ಎಲ್ಲಿವರೆಗೂ ಹೋಗುತ್ತೆ?
ಅದು ಬರವಣಿಗೆ ಅನ್ನೋದು ನಾನು ಬಿಟ್ರೂ ಅದು ಬಿಡಲ್ಲ ನನ್ನ.
ಹ್ಮ್ ಹ್ಮ್ ಬಿಡೋದಿಲ್ಲ. ಹ್ಮ್ ಹ್ಮ್
ಅದು ನನ್ನ ಜೊತೆ ಇದ್ದೇ ಇರುತ್ತೆ, ನಾನು ಸಾಯೋವರೆಗೂ ನನ್ನ ಜೊತೆ ಇರುತ್ತೆ.
ಹ್ಮ್ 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 ನೆಕ್ಸ್ಟ್ ಯಾವುದಾದ್ರು ಬುಕ್ ಏನಾದರೂ ಬರೀತಾ ಇದ್ದೀರಾ ಅಥವಾ ಏನಾದರೂ?
ಹೌದು, ಅವಹೇಳನವಲ್ಲ ಜೀವನ ಅನ್ನೋ ಬುಕ್ಸು ಬರೆಯೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ, ಅದು ಯಾವಾಗ ಬರಬಹುದು?
ಸದ್ಯದಲ್ಲೇ ಒಂದು 6-7 ಮಂತಲ್ಲೆಲ್ಲ ಬರೀತೀನಿ.
ಬರ್ಕೊಡ್ತೀರಾ? ಸೊ ಹಾಗಾಗಿದೆ. ಸೊ ಅಲ್ಲಿ ನಿಮಗೆ ಯಾರಾದರೂ ಒಂದು ಪ್ರಶಂಸೆ ಮಾಡಿದಿದೆಯಾ Hassan ದಲ್ಲಿ ಅಥವಾ ನಿಮ್ಮೂರಲ್ಲಿ ಚೆನ್ನಾಗಿ ಬರೀತಾಳೆ ಅಂತ ಗುರ್ತಿಸದಿದೆಯಾ ಅಥವಾ ಏಕಾಂಗಿಯಾಗೆ ಹೋರಾಟವನ್ನು ಮಾಡ್ಕೊ ಬರ್ತಿದ್ದೀರಾ?
ಇಲ್ಲಿ ಸ್ಕೂಲಲ್ಲೆಲ್ಲ ನಾನು ಅಷ್ಟು ಇದನ್ನು ತೋರಿಸ್ತಿರ್ಲಿಲ್ಲ, ನನ್ನಲ್ಲೇ ಹೈಡ್ ಮಾಡ್ಕೊತಾ ಇದ್ದೆ, ಬರೀತಿದ್ದೆ, ಅರ್ಧಾಕ್ತಿದ್ದೆ.
ಹ್ಮ್ ಹ್ಮ್
ಅದಾದಮೇಲೆ ದೊಡ್ಡೋಳಾಗ್ತಾ ಇನ್ನು ಹೈಸ್ಕೂಲಲ್ಲೂ ಅಷ್ಟೇ ಬರೀತಾ ಇದ್ದೆ, ನಮ್ಮ ಸರ್ಗಳಿಗೆಲ್ಲ ತೋರಿಸ್ತಿದ್ದೆ, ಚೆನ್ನಾಗಿದೆ ಅಂತ ಹೇಳೋರು.
ಹ್ಮ್ ಹ್ಮ್
ಅದಾದಮೇಲೆ PUCಲಿ ಬಂದಾಗ ನನಗೆ ಒಬ್ಬರು ಚಂದನ ಮ್ಯಾಮ್ ಅಂತ ಇದ್ದರು, ಅವರು ತುಂಬ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು, ಚೆನ್ನಾಗಿ ಬರೀತೀಯಾ ಬರಿ ಬರಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನನ್ಗೆ ಅನ್ನಿಸ್ತು ನಾನು ಏನಾದರೂ ಒಂದು ಮಾಡಬೇಕಿದ್ರಲ್ಲಿ.
ಹ್ಮ್ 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 ಓಕೆ.
ಆವಾಗಲಿಂದ ಇನ್ನೂ ಜಾಸ್ತಿ ಮಾಡಿದೆ. ಇನ್ನು ಡಿಗ್ರಿ ಕಾಲೇಜಲ್ಲೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್
ನಾನು ಆಲ್ಮೋಸ್ಟ್ ಓದಿದ್ದೆಲ್ಲ ಗೌರ್ನಮೆಂಟ್ ಕಾಲೇಜ್ಗಳೇನೆ.
ಹ್ಮ್
ಎಲ್ಲದೂ ಗೌರ್ಮೆಂಟೇನೆ. ಈ PU ಡಿಗ್ರಿಗೆ ಮಾತ್ರ ಬೆಸ್ಟ್ ಕಾಲೇಜ್ ಅಂತ Hassan ಲ್ಲಿ ಓದ್ತಾ ಇದ್ದೀನಿ, ಇನ್ನೆಲ್ಲ ಗೌರ್ಮೆಂಟ್.
ಓಕೆ. ಹ್ಮ್ ಹ್ಮ್ ಸ್ಫೂರ್ತಿ ಅವರೇ, ನೀವು ಬಹಳಷ್ಟು ಬರವಣಿಗೆಯಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರಿ. ಸೊ ಯಾವೆಲ್ಲ ಪ್ರಶಸ್ತಿಗಳು ಇಲ್ಲಿವರೆಗೂ ಕೂಡ ಬಂದಿದೆ?
ನನಗೆ 9 ಪ್ರಶಸ್ತಿಗಳಾಗಿದೆ ಇಲ್ಲಿವರೆಗೂ.
ಓಕೆ.
ಅದರಲ್ಲಿ ನನಗೆ ಕರ್ನಾಟಕ ಕವಿರತ್ನ ಪ್ರಶಸ್ತಿ ಅದು ತುಂಬ ಇಷ್ಟ ಆಯಿತು, ಆ ಫಂಕ್ಷನ್ಸ್ ಎಲ್ಲ.
ಹಾಂ ಹಾಂ. ಓಕೆ.
ಅದಾದಮೇಲೆ Kannada ರಾಜ್ಯೋತ್ಸವ ಪ್ರಶಸ್ತಿ, ಆಮೇಲೆ ಯುವರತ್ನ ಪ್ರಶಸ್ತಿ ಆಯಿತು, ಬಸವಶ್ರೀದು.
ಹ್ಮ್. ಓಕೆ. ಹ್ಮ್.
ನನಗೆ ಅದೆಲ್ಲ ಏನಪ್ಪ ಅಂದರೆ ನನಗೆ ಜವಾಬ್ದಾರಿ ಹೆಚ್ಚಾದಂಗೆ ಅನಿಸುತ್ತೆ.
ಹಾಂ.
ಸಮಾಜದಲ್ಲಿ ಸ್ವಲ್ಪ ಕಾಮಿಡಿ ಥರನೂ ಇರೋಕ್ಕಾಗಲ್ಲ, ತುಂಬ ಲೇಜಿ, ಯಾರ ಹತ್ರನೂ ಬುದ್ಧಿ ಹೇಳಿಸ್ಕೊಳ್ಳೋ ಥರನೂ ಇರೋಕ್ಕಾಗಲ್ಲ.
ಹೌದು. ಸರಿ ಸರಿ. ಹ್ಮ್
ಅದಾದಮೇಲೆ ಹೆಂಗಾಗಿದೆ ಅಂದರೆ ನಂಗೆ ಕೈ ಕಾಲು ಕಟ್ಟಾಕ್ದಂಗೆ ಆಗ್ಬಿಟ್ಟಿದೆ. ಈಗ ನಂಗೆ ಒಂಥರ ತಲೆ ಮೇಲೆ ಭಾರ ಇದೆ, ಅದು ನನ್ಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅದಕ್ಕೆ ಸ್ಟ್ರಿಕ್ಟಾಗಿರಬೇಕು ಸ್ವಲ್ಪ ಅನ್ನೋ ಥರ.
ಹ್ಮ್ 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 ಹ್ಮ್. ಓಕೆ. ಸೊ ಹೇಗಿತ್ತು ಆ ಪ್ರಶಸ್ತಿಗಳನ್ನ ಪಡ್ಕೊಬೇಕಾದ್ರೆ? ಎಷ್ಟು ಖುಷಿ ಇರ್ತಿತ್ತು?
ತುಂಬ ಖುಷಿ ಆಗ್ತಿತ್ತು ನನಗೆ.
ಹ್ಮ್
ಎಲ್ಲದರಿಂದನೂ ಸ್ವಲ್ಪ ದೂರ ದೂರ ಉಳಿದಾಗ, ಇದಕ್ಕೆ ಹತ್ರ ಆದಾಗ ನನಗೆ ಒಂದು ಹೊಸ ಖುಷಿ ಬರ್ತಿತ್ತು.
ಹ್ಮ್ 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 ಹ್ಮ್.
ನಾನು ಏನೋ ಒಂದು ಮಾಡ್ತಾ ಇದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ ಸಮಾಜದಲ್ಲಿ ಅಂತ ಅನ್ನಿಸ್ತಿತ್ತು.
ಓಕೆ. ಇನ್ನು ದೊಡ್ಡ ಪ್ರಶಸ್ತಿ ಅಂದರೆ Kannada ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಪಡ್ಕೊಂಡಿದ್ರೆ, ಅಂದರೆ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಕವನ ಇದಕ್ಕೆ ಬಂದಿದೆ ಅಥವಾ ನಿಮ್ಮನ್ನ ಗುರುತಿಸಿ?
ಪೂರ್ತಿ Kannada ರಾಜ್ಯೋತ್ಸವ ಅಂದರೆ ಪೂರ್ತಿಗೆ ತಗೋತಾರೆ.
ಓಕೆ.
ಹಾಂ,
ಸೊ ಈ ರೀತಿಯಾಗಿ ಬರವಣಿಗೆಯಲ್ಲಿ ಏನೋ ಸಾಧನೆ ಮಾಡಿದ್ದಾರೆ ಸ್ಫೂರ್ತಿ ಅನ್ನೋ ಅಂತ ನಿಮ್ಮ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ.
ಅಂದರೆ ನಾನು ಸ್ವಲ್ಪ ಏಜ್ ಚಿಕ್ಕದಿತ್ತು, ಹಂಗಾಗಿ.
ಹಾ, ಹೌದು, ಖಂಡಿತ.
ಹಾಂ, ನಂದು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸು ಆಯಿತು.
ಈ ಏಜಿಗೆ ನೀವು ನಿಮ್ಮನ್ನ ನೀವು ಇಷ್ಟೆಲ್ಲ ಬರೀತಿದ್ದೀರಾ ಅಂದ್ರೆ. ಹೌದಾ, ನೈಸ್.
ಹೌದು.
ಅಂದರೆ ಯಾವ ವಿಚಾರವಾಗಿ?
ಇದ್ರೂ ರಿಲೇಟೆಡ್ ಕವಿತೆ ಕವನಗಳು ರಿಲೇಟೆಡ್.
ಓಕೆ, ಹೌದಾ, that's nice.
ಹ್ಞೂ.
ಇಲ್ಲಿವರೆಗೂ ಎಷ್ಟು ಕವಿತೆ ಕವನಗಳನ್ನ ಬರೆದಿದ್ದೀರಾ?
ನನ್ನ ತುಂಬ ಕವಿತೆಗಳಿದೆ.
ಹ್ಮ್
ನಾನು ಚುಟುಕುಗಳು ಬರಿತೀನಿ, ಕತೆ ಕವನಗಳು ಬರಿತೀನಿ.
ಹ್ಮ್ ಹ್ಮ್.
ಯಾವುದೇ ಒಂದು ಘಟನೆ ಆದರೂ ನಾನು ಫಸ್ಟ್ ಮಾಡೋದೇ ಕತೆ ಕವನ ಮಾಡೋದು.
ಸ್ಫೂರ್ತಿ, ನಿಮ್ಮ ಪ್ರಕಾರ ಸಂಬಂಧಿಕರು ಅಂದ್ರೆ ಏನು?
ಆಲ್ಮೋಸ್ಟ್ ಎಲ್ಲ ಸಂಬಂಧಿಕರೂ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಬಟ್ ನನಗೆ ನಾನು ಚಿಕ್ಕವಳಿದ್ದಾಗ ಸ್ವಲ್ಪ ಜಗಳ ಆದಿದ್ದರಿಂದ ಅಮ್ಮನ ಅಪ್ಪ ಅಮ್ಮ ನಮ್ಮ ಜೊತೆ ಮಾತಾಡ್ತಿರ್ಲಿಲ್ಲ. ಆವಾಗಲಿಂದ ನನ್ನ ಬಾಲ್ಯದ ಸಂತೋಷ ಎಲ್ಲ ಕಳೆದೋಗ್ಬಿಡ್ತು. ನೀವು ಹೇಳ್ತಿದ್ರಲ್ಲ ಅದು ಹೆಂಗೆ ಹುಟ್ಟುತ್ತೆ ಅಂತ, ಇದಕ್ಕೆ ಹುಟ್ಟುತ್ತೋ ಏನೋ ಗೊತ್ತಿಲ್ಲ.
ಹ್ಮ್.
ಎಲ್ಲರೂ ಅಜ್ಜಿ ಮನೆಗೆ ಹೋಗ್ತಾರೆ ಅಂದರೆ ನಾನು ನಮ್ಮನೇಲೇ ಇರ್ತಾಯಿದ್ದೆ ಆಲ್ಮೋಸ್ಟ್ ಅಲ್ಲಿ.
ಓಕೆ. ಹ್ಮ್.
ಹಾಂ,
ಸೊ ಚೈಲ್ಡ್ಹುಡ್ ನೀವು ಅನ್ಕೊಂಡಷ್ಟು ಬ್ಯೂಟಿಫುಲ್ ಆಗಿ ಏನಿರಲಿಲ್ಲ, ಬಹಳಷ್ಟು ಥ್ರೂ ಮಾಡಿದ್ದೀರಾ.
ಇರಲಿಲ್ಲ. ಹ್ಞೂ
ಮೇ ಬಿ ಅಷ್ಟೆಲ್ಲ ಆಗಿದ್ದಕ್ಕೇ ಇವತ್ತು ನೀವು ಇಷ್ಟು ಒಳ್ಳೆ ಬರಹಗಾರ್ತಿ ಆಗಿದ್ದೀರಾ ಅಂತ ಹೇಳ್ಬೋದು.
ಹ್ಞೂ.
ಸೊ ನಿಮ್ಮ ಫೇವ್ರೆಟ್ ಬುಕ್ಕು ಮತ್ತು ಫೇವ್ರೆಟ್ ಸಾಲು?
ಫೇವ್ರೆಟ್ ಬುಕ್ಕು ಅಂತ ಅಂದರೆ ನನಗೆ ಸೋತವನ ಸಾವಿರ ಕತೆಗಳು ತುಂಬ ಫೇವ್ರೆಟ್ ನನಗೆ ಆ ಬುಕ್ಸು.
ಹ್ಮ್. ಓಕೆ.
ನಾನು ಬೇರೆದು ಓದ್ತೀನಿ, ಹೇಳಿ ಹೋಗು ಕಾರಣ, ರವಿ ಬಿಳಿಗೆರೆ ಅವ್ರದ್ದು, ಆಮೇಲೆ ಸ್ವಾಮಿ ವಿವೇಕಾನಂದ ಅವ್ರದ್ದು ಇಂಗ್ಲೀಷ್ ಬುಕ್ಸು ಎಲ್ಲ ಓದ್ತಿರ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೋತವನ ಸಾವಿರ ಕತೆಗಳಿಂದ ಒಂದು ಲೈನ್ ಇದೆ ಅದರಲ್ಲಿ, ಅವ್ರು ಅದ್ರಲ್ಲಿ ಏನಪ್ಪ ಅಂದ್ರೆ ಅರ್ಧ ತುಂಬಿ, ಅಂದ್ರೆ ಅರ್ಧ ಗ್ಲಾಸಲ್ಲಿ ನೀರಿದೆ ಅನ್ನೋದಕ್ಕಿಂತ ಅರ್ಧ ನೀರು ತುಂಬಿದೆ ಅನ್ನೋದು ಮುಖ್ಯ.
ಹ್ಮ್ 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 ಹ್ಮ್
ಇಲ್ದೇ ಇರೋದ್ರ ಬಗ್ಗೆ ಯೋಚನೆ ಮಾಡೋದ್ಕಿಂತ ಇರೋದ್ರ ಬಗ್ಗೆ ಯೋಚನೆ ಮಾಡಬೇಕು.
ಮಾಡಕ್ ಇರೋ ಬಗ್ಗೆ ಯೋಚನೆ. ಅದು ನಿಮಗೆ ಇಷ್ಟ ಆಯಿತು. ಸೊ ಒಂದು ರೀತಿಯಾಗಿ ನಿಮ್ಮ ಓದು ನಿಮಗೆ ಸ್ಫೂರ್ತಿಯನ್ನು ಕೊಡ್ತಾ ಬಂತು. ಇನ್ನು ನಿಮ್ಮ ಎಜುಕೇಷನ್ ಸ್ಫೂರ್ತಿ?
ನನ್ನ ಎಜುಕೇಷನ್ ಈಗ BCA final year.
ಇನ್ನು ಓದ್ತಾ ಇದ್ದೀರಾ? ಸೊ ಅದ್ರ ಜೊತೆ ಬರಹಗಾರ್ತಿಯಾಗಿ ಅದನ್ನು ಕೂಡ ಕಂಟಿನ್ಯೂ ಮಾಡ್ತಿದ್ದೀರಾ.
ಓದ್ತಿದ್ದೀನಿ. ಹ್ಞೂ ಹ್ಞೂ ಹ್ಞೂ
ಭಾಳಷ್ಟು ಖುಷಿ ಆಯಿತು ಸ್ಫೂರ್ತಿ ನಿಮ್ಮ ಜೊತೆ ಮಾತನಾಡಿ, ನಿಮ್ಮ ಕತೆಗಳಾಗಿರ್ಬೋದು ಆ್ಯಂಡ್ ಎಲ್ಲೂ ಕೂಡ ಎಷ್ಟೇ ನೋವಾದರೂ ಕುಗ್ಗದೆ ಇವತ್ತು ಇಲ್ಲಿವರೆಗೂ ಕೂಡ ಬಂದಿದ್ದೀರಾ.
ಹ್ಞೂ
ಭಾಳಷ್ಟು ಕಾವ್ಯ ಕಥೆಗಳ ಅಂದರೆ ಇದೇ ರೀತಿಯಾಗಿ ನಿಮ್ಮ ಜರ್ನಿ ಹೋಗ್ತಾ ಇರಲಿ. ಸೊ ಇನ್ನೂ ಹೆಚ್ಚು ಹೆಚ್ಚು ಬುಕ್ಗಳನ್ನ ಬರೀತಾ ಇರಿ, ಒಳ್ಳೊಳ್ಳೆ ಕಾವ್ಯ ಕವನಗಳನ್ನೆಲ್ಲ ಕೂಡ ಬರೀತಾ ಇರಿ.
ಹ್ಞೂ
ನಿಮ್ಮ ಒಂದು ಭವಿಷ್ಯ ಭಾಳಷ್ಟು ಬ್ರೈಟ್ ಆಗಿರಲಿ ಅಂತ ನಾನು ಹಾರೈಸ್ತೀನಿ.
ಹ್ಞೂ.
ಆ್ಯಂಡ್ ಆಲ್ the best ನಿಮ್ಮ ಎಲ್ಲ ಒಂದು ಮುಂದೆ ಭವಿಷ್ಯ ಏನು ಬುಕ್ಕೆಲ್ಲ ಬರಿಬೇಕು ಅಂತಿದ್ರ. ಸೊ ನಾವು ಕೂಡ ವೆಯ್ಟ್ ಮಾಡ್ತಿರ್ತೀವಿ ಯಾವಾಗ ಬುಕ್ ಬರುತ್ತೆ, ನಾವು ಓದಲಿಕ್ಕೆ ಕೂಡ ಯಾವಾಗಲೂ ಇರ್ತೀವಿ. ಸೊ ಎಷ್ಟೇ ಸ್ಟ್ರಾಂಗ್ ಆಗಿರಿ, ಒಂದು ರೀತಿಯಾಗಿ ಎಕ್ಸಾಮ್ ಅಂದರೆ ಒಂದು ಇನ್ಸ್ಪೈರ್ ಆಗುತ್ತೆ ನಿಮ್ಮ ಮಾತನ್ನ ಕೇಳಿದ್ರೆ. ಭಾಳಷ್ಟು ಖುಷಿ ಆಯಿತು ಸ್ಫೂರ್ತಿ ನಿಮ್ಮ ಜೊತೆ ಮಾತನಾಡಿದ್ದು. ಧನ್ಯವಾದ.
Thank you.
S, ಇನ್ನು ಇದಾಗಿತ್ತು ಸ್ಫೂರ್ತಿಯವರ ಜೀವನದ ಕತೆ.